ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಪುಳಿಯೋಗರೆ ಮಾಡೋಣ ಅಂತ. ಅಂದರೆ ಮನೆಯಲ್ಲಿ ಇಬ್ಬರು ಇದ್ರೆ ಒಂದು ಪ್ಯಾಕೆಟ್ ಹೊರಗಡೆ ಅಂಗಡಿಯಿಂದ ನಾವು ತರಿಸ್ಕೊತೀವಲ್ಲ ಫ್ರೆಂಡ್ಸ್, ಒಬ್ಬೊಬ್ರು ಮನೇಲೇ ಮಾಡಿ, ನಾನು ಮನೇಲಿ ಮಾಡ್ತೀನಿ, ನನ್ನ ಹತ್ರ ಖಾಲಿ ಆಗಿದೆ. ಅದಕ್ಕೆ ಅದನ್ನ ಈಗ ಒಂದು ಪ್ಯಾಕೆಟ್ ಇದ್ರೆ ಒಂದು 10 ಜನ ಇರ್ತಾರೆ ಮನೇಲಿ, ಒಂದು ಪ್ಯಾಕೆಟ್ ಸಾಲಲ್ಲಪ್ಪ. ಅದನ್ನ ಹೆಂಗೆ ಜಾಸ್ತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ಅದು ಹೆಂಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಈಗ ಮೊದ್ಲಿಗೆ ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣ್ಲಿಗೆ ಎಣ್ಣೆ ಹಾಕ್ಕೊಂತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ರಿ, ಯಾಕಂದ್ರೆ ಹುಳಿ ನಾನು ಜಾಸ್ತಿ ಮಾಡ್ಕೊಡ್ತಾ ಇದ್ದೀನಲ್ಲ, ಹಾಗಾಗಿ ಇದು ಸ್ವಲ್ಪ ಎಣ್ಣೆ ಬೇಕೇ ಬೇಕು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಡಲೆಬೇಳೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು, ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಬೌಲಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಅರಿಶಿನ ಪುಡಿ, ಸಾಸಿವೆ, ಇವೆಲ್ಲ ಬೇಕು. ಹಾಗಾಗಿ ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ನಾನು ಇದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಈಗ ಜೀರಿಗೆ ಹಾಕ್ಕೊತಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಶೇಂಗಾ ಬೀಜನೂ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊತಾ ಇದ್ದೀನಿ, ಒಣಮೆಣಸಿನ್ಕಾಯಿ. ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ಅಷ್ಟೇ. ಇದು ಹುರ್ಕೊಳ್ತಾ ಏನು ಅಂದ್ರೆ, ಮನೆಯಲ್ಲಿ ಈಗ ತುಂಬಾ ಜನ ಇರ್ತಾರೆ, ದುಡ್ಡಿರಲ್ಲ ಒಂದೊಂದು ಟೈಮಲ್ಲಿ. ಹಾಗಾಗಿ ಒಂದ್ ಪ್ಯಾಕೆಟ್ ಇತ್ತಪ್ಪ ಮನೆಯಲ್ಲಿ ಎಲ್ರಿಗೂ ಮಾಡ್ಬೇಕು ಅಂದ್ರೆ ಈ ತರ ಮಾಡಿ ಇಟ್ಕೊಂಡು ಬಾಕ್ಸ್ ಅಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ನಮಗೆ ಎಷ್ಟು ಉಳಿಬೇಕು ಅಷ್ಟು ಮಾತ್ರ ಹಾಕೊಂಡು ಕಲ್ಸ್ಕೊಂಡು ಉಳಿಕಿದ್ದನ್ನ ತೆಗ್ದಿಟ್ಕೊಂಡ್ಬಿಡೋದು. ಜಾಸ್ತಿ ಮಾಡಿ ಬೇಕು ಅಂದಾಗ ಪುಳಿಯೋಗರೆ ಕಲ್ಸ್ಕೊಬೋದು. ಅದಕ್ಕೆ ಈಗ ಅರಿಶಿನ ಹಾಕ್ಕೊಂತ ಇದ್ದೀನಿ ನಾನು, ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೀನಿ ಅರಿಶಿನ. ಹಾಗೆ ಅಚ್ಕಾರದ ಪುಡಿನೂ ಹಾಕ್ತಾ ಇದ್ದೀನಿ ಒಂದು ಸ್ಪೂನ್. ಈ ಸ್ಟೇಜಲ್ಲಿ ಹುಣಸೆ ಹಣ್ಣನ್ನ ನೆನ್ಸಿಟ್ಕೊಂಡಿದೀವಲ್ಲ ಫ್ರೆಂಡ್ಸ್, ಇದನ್ನ ಹಾಕ್ತಾ ಇದೀನಿ. ನಾವ್ ಇವಾಗ ಇಲ್ಲಿ ನೀರ್ ಸೇರ್ಸ್ಕೊಬೋದು. ಅಂದ್ರೆ ಜಾಸ್ತಿ ಹುಣಸೆ ಹುಳಿನೇ ನೆನ್ಸ್ಕೊಳ್ರಿ.
ಯಾಕಂದ್ರೆ ಹುಣಸೆ ಹಣ್ಣು ಹಾಕಿದಷ್ಟು ಹುಳಿ ಹೆಚ್ಚಾಗುತ್ತೆ, ಅದಕ್ಕೋಸ್ಕರ. ಈಗ ನಾನು ಉಪ್ಪು ಹಾಕ್ಕೊಂತೀನಿ. ಈ ಹುಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಇದನ್ನ ಚೆನ್ನಾಗಿ ಕುದಿಯಕ್ ಬಿಡ್ತೀನಿ ನಾನು ಸ್ವಲ್ಪ ಹೊತ್ತು. ಅಂದ್ರೆ ಇದ್ರಲ್ಲಿ ಎಣ್ಣೆ ತೇರ್ಕೊಂಡು ಇದು ಗಟ್ಟಿ ಆಗುತ್ತೆ. ಇದನ್ನ ಕುದಿಯಕ್ ಬಿಡೋದು ಇವಾಗ. ಈಗ ನೋಡಿ ಫ್ರೆಂಡ್ಸ್, ನಾವು ಹಾಕಿದ ಹುಣಸೆ ಹುಳಿ ಗಟ್ಟಿಯಾಗಿ ಬಂದಿದೆ. ಈಗ ಒಂದ್ ಪ್ಯಾಕೆಟ್ ಇದೆಯಲ್ಲ, ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ ನಾನು. ಈ ಹುಳಿ ಜೊತೆಗೆ ಇದನ್ನ ಮಿಕ್ಸ್ ಮಾಡಿದಾಗ ಫುಲ್ ನೋಡಿ ಎಷ್ಟು ಹುಳಿ ಆಯ್ತು ಇವಾಗ. ಎಷ್ಟು ಜನಕ್ಕೆ ಮಾಡ್ಕೊಡ್ಬೋದು, 10ರಿಂದ 15 ಜನ ಕಲ್ಸ್ಬೋದು ಇದನ್ನ, ಈ ಹುಳಿನ. ಈ ರೀತಿ ಮಾಡ್ಕೊಂಡು ಗಾಜಿನ ಬಾಟ್ಲೆ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಒಂದ್ ತಿಂಗಳು ತನಕ ಇಟ್ಕೊಬೋದು, ಆರಾಮಾಗಿ ಇಟ್ಕೊಬೋದು. ಈಗ ನಾನು ಅನ್ನಕ್ಕೆ ಕಲ್ಸೋದು ತೋರಿಸ್ತೀನಿ. ಈಗ ಇದಾಯ್ತು, ಆಫ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಅನ್ನನ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಈ ಅನ್ನಕ್ಕೆ ಈ ಹುಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನ ಹಾಕ್ಕೊಂತೀನಿ ನಾನು. ನಾವು ರೆಡಿಯಾಗಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಹಾಕಿ ಕಲ್ಸ್ಕೊಬೋದು. ಸೇಮ್ ಈ ದೇವಸ್ಥಾನದಲ್ಲಿ ಪುಳಿಯೋಗರೆ ಇರುತ್ತಲ್ಲ ಫ್ರೆಂಡ್ಸ್, ಆ ತರ ಬರುತ್ತೆ ನೋಡಿ ಹುಣಸೆ ಹುಳಿ ಹಾಕಿ ಮಾಡೋದ್ರಿಂದ. ನೋಡಿ ಈಗ ಈ ತರ ಅನ್ನ ಕಲ್ಸಿದ್ರೆ ಅಲ್ಲಿ ಗೊಜ್ಜು ಹಾಗೇ ಇರುತ್ತೆ, ಇಲ್ಲಿ ಅನ್ನಕ್ಕೂ ಕಲ್ಸ್ಕೊಂಡಂಗ ಆಗುತ್ತೆ ನೋಡಿ. ಇವಾಗ ಕಲ್ಸಿದೀನಿ, ಸೇಮ್ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಆ ತರ ಪುಳಿಯೋಗರೆ ಇದು. ನೋಡಿ ಫ್ರೆಂಡ್ಸ್, ಅನ್ನನೂ ಕಲಿಸ್ದೆ, ಗೊಜ್ಜು ಮಾಡೋದು ಜಾಸ್ತಿ ಮಾಡ್ಕೊಳ್ಳೋದು ನೋಡಿ. ಇನ್ನು ಇಷ್ಟು ತಗೊಂಡು ತೆಗ್ದಿಟ್ಕೊಂಡಿದ್ದೀವಿ ಇದನ್ನ ನಾವು, ಯಾಕಂದ್ರೆ ನಾವು ಇಬ್ರು ಇರೋದಕ್ಕೆ ನಮಗೆ ಬೇಕಾದಷ್ಟು ದಿವಸ ಆಗುತ್ತೆ. ತಿಂಗ್ಳುಗಟ್ಟಲೆ ಸ್ಟೋರೇಜ್ ಮಾಡಿ ಇಟ್ಕೊಂಬೋದು. ಈ ರೀತಿ ನಾನು ಹೇಳ್ದಂಗೆ ಮಾಡಿ ಇಟ್ಕೊಳ್ರಿ, ತುಂಬಾ ರುಚಿಯಾಗಿ ಬರುತ್ತೆ. ನಮ್ಮ ಮನೇಲಿ ಇವತ್ತು ಮನೇಲೇ ಇದ್ದಾರೆ, ಅವ್ರು ಪುಳಿಯೋಗರೆ ಹೇಗಾಯ್ತು ಅಂತ ಟೇಸ್ಟ್ ಮಾಡಿ ನೋಡ್ತಾರೆ. ಬರ್ರೀ. ಈ ಗೊಜ್ಜನ್ನ ಈಗ ತೆಗ್ಗಿತೀನಿ, ಬರೀ ಪ್ಲೇಟ್ ಕೊಡ್ತಾ ಇದ್ದೀನಿ, ತೊಗೊಳ್ಳಿ.
ಸ್ಪೂನ್ ಕೊಡು. ಸರಿ ಫ್ರೆಂಡ್ಸ್, ಸೂಪರ್ ಆಗೈತೆ. ಮನೆಯವ್ರಿಗೂ ಮಾಡಿಕೊಡಿ, ನೀವು ಮಾಡ್ಕೊತೀನಿ.
ಈ ರೀತಿ ಮಾಡಿ ಇಟ್ರೆ.
ಹಾಂ, ಚೆನ್ನಾಗೈತೆ, ಸೂಪರ್ ಆಗೈತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್.
ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಬಾಯ್.